ಕಾಗಿನೆಲೆ ಕನಕಶ್ರೀ ಸೌಹಾರ್ದ ಕ್ರೆಡಿಟ್ ಕೋಆಪರೇಟಿವ್ ಲಿಮಿಟೆಡ್ ಬ್ಯಾಂಕ್ನ ಕಾರ್ಯಕಾರಿ ಸಮಿತಿಗೆ ನಡೆದ ಚುನಾವಣೆಯಲ್ಲಿ ನಿಕಟಪೂರ್ವ ಮಹಾಪೌರ ವೆಂಕಟೇಶ್ ಮೂರ್ತಿ ಮತ್ತು ದೇವರಾಜ್ ಸುಬ್ಬರಾಯಪ್ಪನವರ ನೇತೃತ್ವದ ತಂಡದ ಎಲ್ಲ ಹದಿಮೂರು ಸರ್ ಸ್ಪರ್ಧಿಗಳು ವಿಜಯಶಾಲಿಯಾದರು. ಈ ಸಂದರ್ಭದಲ್ಲಿ ವೆಂಕಟೇಶ್ ಮೂರ್ತಿರವರು ಎಲ್ಲಾ ಸದಸ್ಯರು ಹಾಗೂ ಮತದಾರರಿಗೆ ಧನ್ಯವಾದಗಳನ್ನು ತಿಳಿಸಿದರು. Shobha, N K S T V four, Bengaluru.
Kaginele Kanakashree ಸೌಹಾರ್ದ ಕ್ರೆಡಿಟ್ ಲಿಮಿಟೆಡ್ನ ಏನು ಸದಸ್ಯರಿದ್ದಾರೋ ಅವ್ರಿಗೆ ತುಂಬ ಹೃದಯದ ಅಭಿನಂದನೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆ ಅಂತಂದರೆ ನಮ್ಮ ಸದಸ್ಯರು ಏನು ಸುಳ್ಳು ಆರೋಪಗಳನ್ನು ಸತತವಾಗಿ ಎರಡು ಮೂರು ತಿಂಗಳಿಂದ ಲೆಟರ್ಗಳು ಬರೆದು, ಪಾಂಪ್ಲೆಂಟ್ಗಳು ಮಾಡಿ, ವಿಡಿಯೋ ಮಾಡಿ, ವಾಟ್ಸಪ್ಪು ಫೇಸ್ಬುಕ್ಕಲ್ಲಿ ಎಲ್ಲ ಬಿಟ್ರು ಅವರು ಗೊತ್ತಿತ್ತು. ಸಂಸ್ಥಾಪಕ ಅಧ್ಯಕ್ಷರು ಮತ್ತು ನಮ್ಮ ಉಪಾಧ್ಯಕ್ಷ ಅಂತ ದೇವರಾಜ ಸುಬ್ರಾಯಪ್ಪನವರು ಅವರು ಮೊದಲನೇ ಅವಧಿನಲ್ಲಿ ಯಾವುದೇ ಲೋಪನ ಎಸಗದಂಗೆ ಬ್ಯಾಂಕ್ನ ಉತ್ತಂಗಕ್ಕೆ ತಾಂಬಂದಿದ್ದಾರೆ ಅಂತ ಅವ್ರಿಗೆ
ಕೊಟ್ಟಿದ್ದಾರೆ. ಎಲ್ರಿಗೂ ಧನ್ಯವಾದಗಳು. ಮೊದಲನೇದಾಗಿ ಅವ್ರಿಗೆ.
ದೇವರಾಜ ದೇವರಾಜ ಮುಂದೆ ಕರ್ಕೊಂಡು.
ಇವತ್ತು ನಡೆದಂಥ ಕಾಗಿನೆಲೆ ಕನಕಶ್ರೀ ಸೌಹಾರ್ದ ಕೋಪರೇಟಿವ್ ಕೋಪರೇಟಿವ್ ಲಿಮಿಟೆಡ್ನ ಚುನಾವಣೆಯಲ್ಲಿ ವಿಶೇಷವಾಗಿ ಎಸ್ ಸಿ ಇರ್ಬೋದು, ಎಸ್ ಟಿ ಇರ್ಬೋದು, ಟು ಎ ಇರ್ಬೋದು, ಟು ಬಿ ಇರ್ಬೋದು, ಮಹಿಳೆ ಇರ್ಬೋದು, ಜನರಲ್ ಇರ್ಬೋದು, ನಾವು ಹದಿಮೂರು ಜನ ಇದ್ದೀವಿ. ಹದಿಮೂರು ಜನನು ಹೆಚ್ಚಿನ ಬಹುಮತ ಅಂದರೆ ಅವ್ರದ್ದು ಇನ್ನೂರೈವತ್ತಿದ್ರೆ ನಮ್ಮದು ಏಳ್ನೂರೈವತ್ತು ಮತಗಳ ಅಂತರದಿಂದ ಭಾರೀ ಬಹುಮತದಿಂದ ನಮ್ಮೆಲ್ಲ ಹದಿಮೂರು ಜನನು ನಮ್ಮ ಸಹಕಾರಿಗಳು, ನಮ್ಮ ಸ್ನೇಹಿತರುಗಳು, ನಮ್ಮ ಅಭಿಮಾನಿಗಳು ಗೆಲ್ಸ್ಕೊಟ್ಟಿದ್ದಾರೆ.
ನಡೆಸಲು ಪ್ರಮುಖವಾಗಿ ನಮಗೆ ಸಹಕಾರ ಕೊಟ್ಟಂತಹ ಪೊಲೀಸ್ ಸಿಬ್ಬಂದಿಗಳು, ನಮ್ಮ ಸಂಘದ ಸದಸ್ಯರುಗಳು, ಅಭ್ಯರ್ಥಿಗಳು, ಇವರು ಸಹ ನಮ್ಗೆ ಒಳ್ಳೆ ಸಹಕಾರ ಕೊಟ್ಟರು ಎಲೆಕ್ಷನ್ ನಡೆಸೋದಕ್ಕೆ. ನಮ್ಮ ಎಲೆಕ್ಷನ್ ನೀಟಾಗಿ ಸಹಕಾರ ಕೊಟ್ಟರು.